ನಮಸ್ಕಾರ ಲತಾ ಅವರೇ, ಹೇಗಿದ್ದೀರಾ?
ನಮಸ್ಕಾರ ಲೀಲಾ, ಬನ್ನಿ ಬನ್ನಿ. ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ತುಂಬಾ ಚೆನ್ನಾಗಿದ್ದೀನಿ. ಮತ್ತೆ ಹೇಗ್ ನಡೀತಿದೆ ನಿಮ್ಮ ಸನ್ನಿಧಿ ಕ್ರಿಯೇಷನ್ಸ್?
ತುಂಬಾ ಚೆನ್ನಾಗಿ ನಡೀತಾ ಇದೆ. ಹೇಗಿದೆ ಮೇದಿನಿ ತೋಟ?
ಮೇದಿನಿ ತೋಟದ ಮನೆಯನ್ನು ಕೂಡ ಸೂಪರ್ ಆಗಿ ನಡೀತಾ ಇದೆ ಮೇಡಮ್.
ಬಹಳ ಸಂತೋಷ ಆಯ್ತು.
ಮುಂದಿನ ದಿನಗಳಲ್ಲಿ ಬಹಳಷ್ಟು ಮುಹೂರ್ತಗಳಿದೆ. ಹಾಗೆ ಈಗ ಆಲ್ರೆಡಿ ವೆಕೇಶನ್ಸ್ ಬರ್ತಾ ಇದೆ.
ಹ್ಮ್.
ವೆಕೇಶನ್ಸ್ಗೆ ಡೇ ಔಟಿಂಗು ಕೂಡ ವಿಚಾರಿಸ್ಕೊಂಡ್ ಬರ್ತಿದ್ದಾರೆ. ಜೊತೆಗೆ ಇನ್ನೊಂದು ಗುಡ್ ನ್ಯೂಸ್ ಏನ್ ಗೊತ್ತಾ?
ಹಾ.
ನಮ್ಮ ಮೇದಿನಿಲ್ ನಡೆಯುವಂತ ಈವೆಂಟ್ ಗಳಿಗೆಲ್ಲ ನಮ್ಮ ಲತಾ ಶ್ರೀನಾಥ್ ಅವ್ರನ್ನೇ ರೆಫರ್ ಮಾಡ್ತಾ ಇದೀವಿ ಸನ್ನಿಧಿ ಕ್ರಿಯೇಷನ್ಸ್ ಅಂತ ಹೇಳಿ.
ಧನ್ಯವಾದಗಳು ಮೇಡಮ್, ಧನ್ಯವಾದಗಳು.
Thank you.
ಇದೇ ಕೆಲಸದಲ್ಲಿ ಮೇಡಮ್ ನಮ್ಮ ಒಬ್ಬ ಕಸ್ಟಮರು ಬಂಗಾರ ಖರೀದಿಗೋಸ್ಕರ ನನ್ನನ್ನ ಸಲಹೆ ಕೇಳಿದ್ರು.
ಓಕೆ. ಹಾ
ನಾನು ಮುಳಿಯ ಜುವೆಲರ್ಸ್ ಡಿಕೆನ್ಸನ್ ರೋಡ್ ಅವರಿಗೆ ರೆಫರ್ ಮಾಡಬೇಕು ಅಂತಿದ್ದೀನಿ ಮೇಡಮ್.
ಹ್ಮ್ ಹೌದಾ? ಡಿಕೆನ್ಸನ್ ರೋಡ್ ಅಲ್ಲಿರೋ ಮುಳಿಯ ಜ್ಯುವೆಲರ್ಸ್ನವರು ಗುಡ್ ನ್ಯೂಸ್ ಹೇಳ್ತಾ ಇದ್ದಾರೆ. ಏನ್ ಗೊತ್ತಾ?
ಹ್ಮ್ ಹ್ಮ್
ನಮ್ಮ ಗಾಂಧಿ ಬಜಾರ್ಗೆ ಬಂದು ಅವರು ದೊಡ್ಡ ಮಳಿಗೆ ಹಾಕ್ಬೇಕು ಅನ್ಕೊಂಡಿದ್ದಾರೆ. ಹೇಗೆ ಅಂತ ಹೇಳ?
ಸಮಾಗಮ.
ಹೌದು, V B F ನ ಸಮಾಗಮ ಆನ್ಯುವಲ್ ಇವೆಂಟು ಇದೇ ತಿಂಗಳು ಸೆಪ್ಟೆಂಬರ್ ತಿಂಗಳಲ್ಲಿ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತನೇ ತಾರೀಕು ಎಕ್ಸಿಬಿಷನ್ ಹಾಕ್ತಾ ಇದೆ.
ಓ,
ಗಾಂಧಿ ಬಜಾರ್ ಅಲ್ಲಿರೋ ಅಬಲಾಶ್ರಮದಲ್ಲಿ ಡಿಕೆನ್ಸನ್ ರೋಡ್ ಅಲ್ಲಿರೋ ಮುಳಿಯ ಜ್ಯುವೆಲರ್ಸ್ನವರು ಅವರು ದೊಡ್ಡ ಪ್ರಮಾಣದಲ್ಲಿ ದೊಡ್ಡ ಮಳಿಗೆ ಹಾಕ್ತಾ ಇದ್ದಾರೆ.
ತುಂಬಾ ನಮ್ಮ ಬೆಂಗಳೂರು ಸೌತ್ಗೆಲ್ಲ ಮುಳಿಯ ಜುವೆಲರ್ಸ್ ಜುವೆಲರ್ಸ್ ಸಿಗೋ ಹಾಗಾಯ್ತಲ್ಲ ಮೇಡಮ್.
ಅಲ್ಲಿಗೆ ಭೇಟಿ ಮಾಡೋದಕ್ಕೆ ಹೇಳಿ. ಖಂಡಿತ ನಿಮ್ ಕಸ್ಟಮರ್ಸ್ ಅಲ್ಲ, ನಮ್ಮ ಹೋಲ್ ಬ್ಯಾಂಗ್ಳೂರ್ನವರು ಕೂಡ ಈಸಿಯಾಗಿ ಅಪ್ರೋಚ್ ಮಾಡ್ಬೋದು ಮುಳಿಯ ಜ್ಯುವೆಲರ್ಸ್ನವ್ರನ್ನ.
ಖಂಡಿತ ತುಂಬಾ ಅನುಕೂಲ ಆಯ್ತು. ಎಸ್ಪೆಷಲಿ ನಮ್ಮ ಕಸ್ಟಮರ್ಗೆ ಅಬಲಾಶ್ರಮದಲ್ಲಿ ನಡೀತಾ ಇರೋದ್ರಿಂದ ಖಂಡಿತ ಬರಕ್ ಹೇಳ್ತೀನಿ.
ನೋಡಿ ವೀಕ್ಷಕರೇ,
ನಿಮ್ಮಿಂದ ನಿಮ್ಮಿಂದ ನನಗೆ ಒಳ್ಳೆ ಮಾಹಿತಿ ಸಿಕ್ತು.
Thank you Lata ಅವರೇ. ನೋಡಿ ವೀಕ್ಷಕರಿಗೂ ಕೂಡ ಹೇಳೋಣ, ನಮ್ಮ ಡಿಕೆನ್ಸನ್ ರೋಡ್ ಅಲ್ಲಿರೋ ಮುಳಿಯ ಜ್ಯುವೆಲರ್ಸ್ನವರು ದೊಡ್ಡ ಪ್ರಮಾಣದಲ್ಲಿ ವೈ ವೈವಿಧ್ಯಮಯವಾಗಿ ವೈಶಿಷ್ಟ್ಯವಾಗಿ ಅವರು ಇಲ್ಲಿ ಮಳಿಗೆನ ಹಾಕ್ತಾ ಇದ್ದಾರೆ. ನೀವೆಲ್ಲರೂ ಕೂಡ ಭೇಟಿ ಮಾಡಿ.
ವೀಕ್ಷಕರೇ, ಬಂಗಾರ ಖರೀದಿ ಮಾಡಕ್ಕೆ ಇದೊಂದು ಸದಾವಕಾಶ. ಅಬಲಾಶ್ರಮದಲ್ಲಿ ಮೂರು ದಿನಗಳ ಕಾಲ ನಡೀತಾ ಇದೆ. ಖಂಡಿತ ಬನ್ನಿ. ಅಲ್ಲಿ ಮುಳಿಯ ಜುವೆಲರ್ಸ್ನವರ ಮಳಿಗೆ ಕೂಡ ಇರುತ್ತೆ. ಮೂರೂ ದಿನ ಅವ್ರ ಮಳಿಗೆ ಇರುತ್ತೆ. ನೀವು ಅಲ್ಲಿ ಬಂದು ವಿನ್ಯಾಸಗಳು, ಆಭರಣಗಳನ್ನ ಎಲ್ಲ ನೋಡ್ಬೋದು. ಖಂಡಿತ ಬನ್ನಿ.
ವೈಶಿಷ್ಟ್ಯವಾಗಿ ಏನು ಹೇಳಬೇಕು ಅಂತಂದ್ರೆ ಕೊಡಗು ರೀತಿಯ ಶೈಲಿಯ ಡಿಫ್ರೆಂಟ್ ವೆರೈಟೀಸ್ ಆಫ್ ಜ್ಯುವೆಲರ್ಸ್ನ ಸಿಗುತ್ತೆ. ಅದರಲ್ಲಿ ನಾವು ಮುಳಿಯ ಜ್ಯುವೆಲರ್ಸ್ನ ಸ್ಯಾಟಿಸ್ಫೈಡ್ ಕಸ್ಟಮರ್ಸ್ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬಾ ಇಷ್ಟಪಡ್ತೀನಿ.
ಹೆಮ್ಮೆ ಪಡ್ತೀವಿ.
ಹೆಮ್ಮೆ ಇದೆ ನಮಗೂ ಕೂಡ. ನೀವು ಕೂಡ ಹಾಗೆ ಸ್ಯಾಟಿಸ್ಫೈಡ್ ಕಸ್ಟಮರ್ಸ್ ಆಗ್ತೀರಾ ಅನ್ನೋ ಭರವಸೆ ಇಟ್ಕೊಂಡು ನೀವೆಲ್ಲರೂ ಬನ್ನಿ, ಭೇಟಿ ಮಾಡಿ ಅಂತ ಹೇಳೋದಕ್ಕೆ ಖುಷಿ ಪಡ್ತೀನಿ.
ನಮ್ಮ ಸಮಾಗಮ ಕಾರ್ಯಕ್ರಮನ ಯಶಸ್ವಿಗೊಳಿಸಿ.
Thank you, ಧನ್ಯವಾದಗಳು.